ಕುಮಾರಸ್ವಾಮಿ, ನಿನ್ಗೆ ಅಧಿಕಾರ ಇದ್ದಾಗ ನೀ ಏನು ಮಾಡಿದೆ ಫಸ್ಟ್ ಹೇಳಪ್ಪ. ನಾವು ಸತ್ತೋಗಿದೆ ಅಂತ ಹೇಳ್ಬಾರ್ದು. ಈಗ ನೀನು ಮಂಡ್ಯಕ್ಕೆ ನಿನಗೆ ದೊಡ್ಡ ಮಂತ್ರಿಗಿರಿ ಕೊಟ್ಟಿದ್ದಾರಲ್ಲ, ನೀನು ಏನು ಮಾಡ್ತೀಯ ಫಸ್ಟ್ ಹೇಳು, ನೀನು ಏನು ಮಾಡ್ತೀಯ ಹೇಳಪ್ಪ, ನಾವು ಸಹಕಾರ ಕೊಡ್ತೀವಿ. You do whatever you want, will help you. ನೀನು ಬರೀ ವಿಂಡಿಕ್ಟಿವ್ ಪಾಲಿಟಿಕ್ಸ್ ಮಾಡ್ತಾ ಇದೀಯ. ಹೋಗಿ ದಕ್ಷಿಣ ಜಿಲ್ಲೆ ಅಂತ ಇಟ್ಟರೆ ಹೋಗಿ ತಗರಾರು ಮಾಡಿಬಿಟ್ಟು ಏನೇನು ಬೇಕು ಎಲ್ಲ ಬರ್ಸಿದ್ದೀರ ನೀವು, ಅರ್ಥ ಆಯ್ತಾ? ನಾವು ಆ ಕೆಲಸಕ್ಕೆ ಹೋಗೋದಿಲ್ಲ. We will cooperate. ಏನು ಹೇಳಿದ್ರು ಬಂದು ರಾಜನಾಥ್ ಸಿಂಗು ತಲೆಯಲ್ಲಿ ಇರಲಿ ಅದೆಲ್ಲ ಸ್ವಲ್ಪ ಎಲ್ಲ. ನೀನು ಒಂದು ದಿನದಲ್ಲಿ ನಾನು ಕಾವೇರಿ ಇದನ್ನು ಸೈನ್ ಹಾಕ್ಸ್ಕೊಡ್ತೀನಿ ಅಂತ ಹೇಳಿದ್ರೆ ಮೇಕೆದಾಟು ಯಾಕೆ ಮಾಡಿಸಿಲ್ಲ? ಏನು ಈಗ ಹೋಗಿಲ್ವಾ? ನಮ್ಮ MB Patil ಹೋಗಿರ್ಲಿಲ್ವಾ? ಅವ್ರ ಹೆಸರು ಹಾಕ್ಸಿರ್ಲಿಲ್ವಾ? ನಿಂಗೆ ರಾಜಕಾರಣ ಮುಖ್ಯನೇ ಹೊರತು ಯಾವ್ದು ಅಭಿವೃದ್ಧಿ ಮುಖ್ಯ ಅಲ್ಲ. ಬರೀ ದ್ವೇಷದ ರಾಜಕಾರಣನೇ ಒಂದು ದೊಡ್ಡ ಆಗಿದೆ. ನಮ್ಗೆ ಆ ಕೆಲಸ ಇಲ್ಲ. ನಾವೆಲ್ಲರೂ ಇಡೀ ದೇಶ ಒಂದು ಅನ್ನೋದನ್ನು ನಾವು ತಿಳ್ಕೊಂಡು ಹೋಗ್ತೀವಿ. ದ್ವೇಷದಿಂದ ಯಾರು ಏನು ಸಾಧನೆ ಮಾಡಿಲ್ಲ. ಇದೆಲ್ಲ ಬೇಕಾದಷ್ಟೆಲ್ಲ ಎಲ್ಲ ಎಂತೆಂಥ ಚಕ್ರವರ್ತಿಗಳೆಲ್ಲ ಕೆಳಗಡೆ ಬಿದ್ದೋಗ್ಬಿಟ್ಟವ್ರೆ. ಯಾರು ಏನು ರಾಜಕಾರಣದಲ್ಲಿ ಪರ್ಮನೆಂಟ್ ಇಲ್ಲ.